ಪಾಪ, ಏನು ಮಾಡ್ತಿದ್ಯಮ್ಮ? ಏನದು? ಏನು ಮಾಡ್ತಿದೀಯೋ ಚಿನ್ನು? ಏನು ಮಾಡ್ತಿದ್ದೀ? ರಾಗಿ ಮಾಡ್ತಿದೀಯಾ? ಹಿಂಗೇನಾ ಮಾಡೋದು? ಹಾಂ, ನಂಗೊಂದು ಸ್ವಲ್ಪ ಕೊಡ್ತೀಯಾ? ಕೊಡಪ್ಪ ನಂಗೊಂದು ಸ್ವಲ್ಪವ. ಹಾಂ, ಇಷ್ಟೇನ ಕೊಡೋದು? ಒಂದು ಚೀಲ ಕೊಡು ನನಗೆ. ಕೊಡ್ತೀಯಾ? ನಿಮ್ಮವ ರಾಗಿ? ನಿಮ್ಮವ ರಾಗಿ? ನಿಮ್ದಾ? ಎಷ್ಟು ಚೀಲ ಬೆಳೆದಿದೀಯಾ? ಎಷ್ಟು ಅಷ್ಟಾ? ಹಾಂ, ಆಟ ಆಡ್ತಿದೀಯಾ? ಏನು ಮಾಡ್ತಿದೀಯಾ ಚಿನ್ನು? ಚಿನ್ನು, ಓಯ್ ಚಿನ್ನಮ್ಮ, ಏನು ಮಾಡ್ತಿದ್ದೀಯ ಹೇಳು ಅದ್ರೊಳಗೆ? ಏನದು? ಇಲ್ವಂತೆ. ಬಾ, ಆ ಮನೆಗೆ ಹೋಗೋಣ ಬಾ. ಬಾ, ಮನೆಗೆ ಹೋಗೋಣ ಬಾ. ಏ ಸಾಕು ಬಾ, ಮನೆಗೆ ಹೋಗೋಣ ಬಾ. ಇಲ್ಲ ಮಂಕೊಂತೀಯಾ? ಎಲ್ಲಿ ಹೆಂಗೆ ಮಂಕೋ ನೋಡೋಣ, ಮಲ್ಕೋ. ಅವು ಬರಲಿ ಸಿದ್ದವ್ವ, ಹೊಡೆಯುತ್ತಷ್ಟೇ ನಿನಗೆ. ಬಾರವ್ವ ಸಾಕು. ಚಿನ್ನು ಬಾ, ಮನೆಗೆ ಹೋಗೋಣ ಬಾ. ಸಾಕು ಬಾ, ಬಾರಮ್ಮ. ಚಿನ್ನು ಇಲ್ಲಿ ನೋಡು, ಬಾ. ಕೊಡು ಕೈ ಕೊಡು, ಕರ್ಕೊಂಡೋಗಲ್ಲ, ಕೈ ಕೊಡು, ಹೋಗ್ಲಿ. ಕೊಡು ಕೈಯ, ಕೊಡು ಕೈ. ಕೊಡಲ್ಲ. ಮಂಕೊಂತೀಯ? ಮಂಕೊಂತೀಯೇನೋ? ಹಂಗೆಲ್ಲ ಮಾಡಬಾರ್ದು. ಸಿದ್ದವ್ ಬಂದರು ಅಡಿಯುತ್ತೆ. ಕೋಲ್ ತರುತ್ತೀರಿ ಇವಾಗ. ಅಲ್ಲಿ ಕೋಲ್ ತತ್ತೈತೆ ಕುಮಾರ್ ತಾತ. ಹಾಂ.
ಒದೆ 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 ನಿಂಗೆ ಒದೆ. ಬಿಟ್ಬಿಟ್ಟು ಅಲ್ಲ.
ನಗು ನಗು, ಹೆಂಗ್ ನಗ್ತೀಯ? ಹೆಂಗೆ ಹೆಂಗೆ? ಇನ್ನೊಂದ್ಸಲ ತೋರ್ಸು, ಇನ್ನೊಂದ್ಸಲ. One more, one more time ತೋರ್ಸಪ್ಪ, ತೋರ್ಸು, ನಗು. ಹಂಗ? ಹಾಂ, ಗುಡ್ ಬೈ ಕೊಡವ್ವ, ಬಾರವ್ವ. ಹ್ಞೂ, ಕೊಟ್ಬಿಡ ಬಾ, ಎದ್ ಬಾ, ಮನೆಗೆ ಹೋಗೋಣ ಬಾ. ಜಾಣ ಮರೆ ಅಲ್ವಾ ನೀನು? Please please please. ಯಾಕೋ ಬರಲ್ವಾ ನೀನು? ಯಾಕೆ? ಏ ಬಾ, ಬಾರವ್ವ, ಬರಲ್ವಾ? ಬಾಯ್ ಬಾಯ್. ಅಲ್ಲೋಡು, ಅಣ್ಣ ಬಂದ ಸೈಕಲಲ್ಲಿ, ಮಾತಾಡ್ಸು. ಪಾಪ, ಏನ್ ಮಾಡ್ತಿದ್ಯವ್ವ? ಅಜ್ಜಿ ತಿನ್ಲಿ ಬಾರಪ್ಪ, ಬಾರವ್ವ, ಅಜ್ಜಮ್ಮ ತಿನ್ಲಿ ಬಾ. ಬಾ ಕೆಳಗಡೆ ಬಾ, ಬಾ ಕೆಳಗಡೆ ಬಾ. ಏ ಅಜ್ಜಿ ತಿನ್ಲಿ ಬಾ. ನೀನೇ ತಿನ್ಬೇಕಾ? ಯಾಕೆ ಅಜ್ಜಿ ಕೊಡಲ್ವಾ? ಅಜ್ಜಿಗೆ ತಿನ್ಸು, ಅವಂಗ್ ತಿನ್ಸಪ್ಪ, ಪುಟ್ಟವಂಗ್ ತಿನ್ಸು, ಪುಟ್ಟವಂಗೆ ತಿನ್ಸು. ಹ್ಞೂ ತಿನ್ಸು ಅಜ್ಜಿ, ಆ ಮಾಡಜ್ಜಿ.
Good boy, very good. ಹ್ಞೂ, ಬಾ ಸಾಕು, ಬಾರವ್ವ, ಅವ್ವ ತಿನ್ಲಿ ಬಾ, ಸಾಕು ಬಾರಮ್ಮ, ಬಾ ಕೆಳಗಡೆ ಇಡಿ, ಬಾ ಬಾ. ಏಯ್ ಬೀಳ್ತೀಯ, ಬಾರವ್ವ ಇಲ್ಲಿ ಚಿನ್ನು, ಬೀಳ್ತೀಯಾ ಪಾಪ. ದನ ಕಾಯಕ್ ಹೋಗ್ತೀಯಾ? ಎಲ್ಲೋ ದನ? ದನ ತೋರ್ಸು ಪಾಪ. ಹಸವಡಿ, ಹಸವ ಹೊಸವಡಿ ಹೆಂಗ್ ಹೊಡಿತೀನಿ ನೋಡ್ತೀನಿ, ಹೊಡಿಯಪ್ಪ. ಹಾಂ ಹಾಂ ಹ್ಞೂ, ಸಾಕು ಸಾಕು ಸಾಕು, ಬಾ ಸಾಕು. ದನ ಕಾಯ್ದಿದ್ದು ಹಂಗ ಹೊಡೆಯೋದು. ಬ್ಯಾಗ್ ಬೇರೆ ತಕೊಂಡಿದೀಯಾ? ಬ್ಯಾಗಲ್ಲಿ ಏನು ಇಟ್ಕೊಂಡಿದ್ದಿ ತೋರ್ಸು. ಎಲ್ಲಿ ಬ್ಯಾಗಲ್ಲಿ ಏನೈತೆ ತೋರ್ಸು, ತೋರ್ಸು. ಏನು ಏನೈತಪ್ಪ? ಏನೈತೆ ತೋರ್ಸವ್ವ? ಎಲ್ಲಿ ಏನೈತೆ? ಹಗ್ಗೈತಾ? ಆಮೇಲೆ ಆಮೇಲೆ ಏನೈತೆ? ಫೋನ್ ಐತಾ? ಓ, ಟವಲ್ ಇಕ್ಕೊಂಡಿದೀಯಾ? ಹ್ಞೂ ಬಿಡು ಸಾಕು. ಹ್ಞೂ, ದನ ಕಾಯ್ದೆ ಚೆನ್ನಾಗಿ. ಹಾಂ, ಇನ್ನೂ ಹೋಗ್ತಿದೀಯಾ? ದನ ಬೇಡವಾ? ದನ ಇಟ್ಕೊಂಡು ಹೋಗಲ್ವಾ? ಹಾಂ ಚಿನ್ನು, ಚಿನ್ನು ಬಾಯ್ ಬಾಯ್ ಮಾಡು, ಬಾಯ್. ಹೊಡಿ ಹೊಡಿ, ಅಕ್ಕಂಗೊಂದು ಹೊಡಿ ಹೊಡಿ. ಅಲ್ಲೆಲ್ಲಿ ಸೈಕಲ್ ಸೈಕಲ್. ಚಿನ್ನಮ್ಮ, ಚಿನ್ನು, ಎಂತ ಮಾಡ್ತಿದ್ಯಾ ಮಗ್ನೆ? ಆಟ ಆಡ್ತಿದೀಯಾ? ಗೊಂಡೆ ತಕ್ಕಣದು ಹೆಂಗೆ ಹೇಳು? ತಕ್ಕ ತಕ್ಕ. ಓ ಗುಡ್ ಬಾಯ್. ಏನು ತಿಂದಮ್ಮ? ಲಾಲ ಕುಡ್ದಾ? ಆ ಚಿನ್ನು, ಪಾಪಣ್ಣ.